ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಆಭರಣ ತಯಾರಿಕೆಗೆ ಹೆಚ್ಚು ಬಳಸುವ 22 ಕ್ಯಾರೆಟ್ ಚಿನ್ನದ ದರವು ಏರಿಕೆಯಾಗಿದೆ. ಇಂದು ಬೆಂಗಳೂರಿನಲ್ಲಿ 1 ಗ್ರಾಂ ಚಿನ್ನದ ದರ 9,620 ರೂಪಾಯಿ ಆಗಿದ್ದು, ನಿನ್ನೆ 9,470 ರೂಪಾಯಿ ಇದ್ದಿದ್ದರಿಂದ 150 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನಕ್ಕಾಗಿ ಇಂದು 96,200 ರೂಪಾಯಿ ಬೇಕಾಗುತ್ತಿದ್ದು, ಇದು ನಿನ್ನೆಗಿಂತ 1,500 ರೂಪಾಯಿಯಷ್ಟು ಹೆಚ್ಚಾಗಿದೆ. 100 ಗ್ರಾಂ ಚಿನ್ನದ ಬೆಲೆ 9,62,000 ರೂಪಾಯಿ ಆಗಿದ್ದು, ನಿನ್ನೆ 9,47,000 ರೂಪಾಯಿ ಇದ್ದುದರಿಂದ 15,000 ರೂಪಾಯಿ ಏರಿಕೆಯಾಗಿದೆ. ಇಂದು 24 ಕ್ಯಾರೆಟ್ ಶುದ್ಧ ಚಿನ್ನದ ದರದಲ್ಲಿ ಏರಿಕೆ ಕಂಡುಬಂದಿದೆ. 1 ಗ್ರಾಂ ಚಿನ್ನದ ಬೆಲೆ 10,495 ರೂಪಾಯಿ ಆಗಿದ್ದು, ನಿನ್ನೆ 10,331 ರೂಪಾಯಿ ಇದ್ದ ಬೆಲೆಗಿಂತ 164 ರೂಪಾಯಿ ಹೆಚ್ಚಾಗಿದೆ. 10 ಗ್ರಾಂ ಚಿನ್ನಕ್ಕಾಗಿ ಇಂದು 1,04,950 ರೂಪಾಯಿ ಬೇಕಾಗುತ್ತಿದ್ದು, ಇದು ನಿನ್ನೆಗಿಂತ 1,640 ರೂಪಾಯಿಯಷ್ಟು ಹೆಚ್ಚಾಗಿದೆ. ಅದೇ ರೀತಿ 100 ಗ್ರಾಂ ಚಿನ್ನ ಖರೀದಿಸಲು 10,49,500 ರೂಪಾಯಿಯ ಅಗತ್ಯವಾಗುತ್ತಿದ್ದು, ನಿನ್ನೆಗಿಂತ 16,400 ರೂಪಾಯಿಯಷ್ಟು ಏರಿಕೆಯಾಗಿದೆ. ಇಂದು ಬೆಳ್ಳಿಯ ದರ ಏರಿಕೆಯಾಗಿದೆ. 1 ಗ್ರಾಂ ಬೆಳ್ಳಿ 121 ರೂಪಾಯಿ ಆಗಿದ್ದು, ನಿನ್ನೆ 119 ರೂಪಾಯಿ 90 ಪೈಸೆ ಇದ್ದುದರಿಂದ 1 ರೂಪಾಯಿ 10 ಪೈಸೆ ಹೆಚ್ಚಾಗಿದೆ. 10 ಗ್ರಾಂ ಬೆಲೆಯು 1,210 ರೂಪಾಯಿ ಆಗಿದ್ದು, ನಿನ್ನೆಗಿಂತ 11 ರೂಪಾಯಿ ಏರಿಕೆಯಾಗಿದೆ. 100 ಗ್ರಾಂ ಬೆಳ್ಳಿಯ ದರ 12,100 ರೂಪಾಯಿ ಆಗಿದ್ದು, ನಿನ್ನೆ 11,990 ರೂಪಾಯಿ ಇದ್ದುದರಿಂದ 110 ರೂಪಾಯಿ ಹೆಚ್ಚಾಗಿದೆ. 1 ಕಿಲೋ ಬೆಳ್ಳಿಯ ದರ 1,21,000 ರೂಪಾಯಿ ಆಗಿದ್ದು, ನಿನ್ನೆ 1,19,900 ರೂಪಾಯಿ ಇದ್ದ ಬೆಲೆಗೆ ಹೋಲಿಸಿದರೆ 1,100 ರೂಪಾಯಿ ಏರಿಕೆಯಾಗಿದೆ. ಹೀಗಾಗಿ ಇಂದಿನ ಮಾರುಕಟ್ಟೆಯಲ್ಲಿ ಎಲ್ಲ ಪ್ರಮಾಣದ ಬೆಳ್ಳಿಯ ದರವು ಏರಿಕೆ ಕಂಡುಬಂದಿದೆ.